ದೊಡ್ಡಬಳ್ಳಾಪುರದ ನಿಶ್ಚಲ ನಿರಂಜನ ದೇಶಿಕೇಂದ್ರ ಸ್ವಾಮೀಜಿಗಳ 25ನೇ ಹುಟ್ಟುಹಬ್ಬದ ಸಂದರ್ಭವಾಗಿ ಅವರಿಗೆ ಮೊದಲಿಗೆ ಶುಭವನ್ನು ಕೋರುತ್ತಾ, ಅವರು ಇಲ್ಲಿ ಬಂದು ನೆಲೆಸಿ 5 ವರ್ಷಗಳಾದವು. ಅವರು ಜ್ಞಾನ ಮಾರ್ಗದಲ್ಲಿ ಉತ್ತುಂಗಕ್ಕೆ ಏರುತ್ತಿದ್ದಾರೆ. ಅವರಿಗೆ ನಮ್ಮ ದೊಡ್ಡಬಳ್ಳಾಪುರದ ಜನತೆಯ ಪರವಾಗಿ ಹಾಗೂ ನಮ್ಮ ಎಲ್ಲ ಅಕ್ಕಪಕ್ಕದ ತಾಲೂಕುಗಳಿಂದ ಬಂದಂಥ ನಮ್ಮ ಭಾನುಪ್ರಕಾಶರು, ಆಮೇಲೆ ನಮ್ಮ ನಟರಾಜಣ್ಣವರು, ಆಮೇಲೆ ನಮ್ಮ ಬಸವರಾಜವರು, ಆಮೇಲೆ ಲೋಕಿಯವರು, ಅವರ ತಾಯಿಗಳು, ಇನ್ನೊಬ್ಬರು ಬೆಂಗಳೂರಿಂದ ಬಂದಂತಹ MBA student, ಇಂಥವರೆಲ್ಲ ಬಂದು ನಮ್ಮ ಸ್ವಾಮೀಜಿಗಳ ಬರ್ತ್ಡೇಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡ್ಯಾರೆ. ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜರುಗಲಿ. ನಮ್ಮ ಸ್ವಾಮೀಜಿಯವರಿಗೆ ಆ ಜಗದ್ಗುರು 100 ವರ್ಷ ಆಯುಸ್ಸು, ಆರೋಗ್ಯ ಸಕಲವನ್ನು ಕೊಟ್ಟು ಕಾಪಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವರು ಹೆಸರು ಕೀರ್ತಿ ಪತಂಗಕ್ಕೆ ಏರಲಿ ಅಂತ ಹೇಳಿ ಎರಡು ಮಾತುಗಳನ್ನು ಆಡ್ತಿದ್ದೇನೆ.
ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ. ಮನದಲ್ಲಿ ನಿಮ್ಮ ನೆನಹು ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ. ಕೂಡಲ ಸಂಗಮ ದೇವ ನಿಮ್ಮಯ, ಕೂಡಲ ಸಂಗಮ ದೇವ ನಿಮ್ಮಯ ಚರಣ ಕಮಲದೊಳಗಾನು ತುಂಬಿ, ಚರಣ ಕಮಲದೊಳಗಾನು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ.
Good boy.